ಇವತ್ತು ಅವ್ರಿಗೂ ಒಂದು ಅವಕಾಶ ಕೊಡಿ, ನಿಮ್ ಕಷ್ಟಕ್ಕೊಂದು ಫಲ ಕೊಡ್ತಾರೆ, ಭರವಸೆ ಅಷ್ಟೇ. ನಿಮ್ ತರ ಹೆಣ್ಣು ತಾನೆ ಅವ್ರಿಗೂ, ಹೆಣ್ಣು ಸಪೋರ್ಟ್ ಮಾಡಿ ನೀವು. ನಿಮ್ಗೂ ಅಷ್ಟೇ, ಹಂಗಂತ ಬರೀ ಹೆಣ್ಮಕ್ಳು ಸಪೋರ್ಟ್ ಮಾಡ್ಬೇಕು, ಗಂಡಸರು ಅಷ್ಟೇ. ನಿಮ್ಗೂ ತಂಗಿ ಅಕ್ಕ ಎಲ್ಲ ಇರ್ತಾರೆ, ಕೆಲವ್ರಿಗಿರಲ್ಲ. ಗೀತನೇ ತಂಗಿ ಅಂತ ಅನ್ಕೊಳ್ಳಿ, ಅಕ್ಕ ಅಂತ ಅನ್ಕೊಳ್ಳಿ, ತಾಯಿ ಅಂತ ಅನ್ಕೊಳ್ಳಿ, ಯಾಕೆ ಅನ್ಕೋಬಾರ್ದು? ನಿಮ್ಗೊಂದು ತಾಯಿಗೆ ಒಂದು ಅವಕಾಶ ಕೊಡಲ್ವಾ? ಕೊಡಬಾರ್ದ ನೀವು? ಕೊಡ್ಬೇಕಲ್ವಾ? ಕೊಡಿ, ಅವಕಾಶ ಕೊಡಿ. ಮಾಡ್ಲಿಲ್ಲ ಅಂತ ಕೇಳಿ ನನ್ನ. ನಂಬಿಕೆ ಬೇಕು, ಭರವಸೆ ಬೇಕು, ಆ ನಂಬಿಕೆನ ಬೆಳೆಸ್ಕೊಳ್ಳಿ. ಅದಕ್ಕೋಸ್ಕರ ಬಂದಿದ್ದೀವಿ ಅಷ್ಟೇ ಹೊರತು ಇನ್ನೇನಿಲ್ಲ. ಇದರಿಂದ ನನಗೇನು ಉಪಯೋಗ ಆಗ್ಬೇಕಾಗಿಲ್ಲ. ಒಂದು ಜ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ, ಅವ್ರ ಹಿಂದೆ ಇರ್ತೀನಿ. ನಿಮಗೂ ಅಟ್ಲೀಸ್ಟ್ ಇವಾಗ ನಮಗೆ ವೈ ಅರವತ್ತೆರಡು ವರ್ಷ ಆಯ್ತು, ನನಗೂ ಸಿಕ್ಸ್ಟಿ ಟೂ ಇಯರ್ಸ್ ಆಯಿತು. ಇನ್ನಾದರೂ ಬೇರೆ ಲೈನ್ಲಿ ಅವ್ರು ಮಾಡ್ಬೇಕಾದ್ರೆ ನಾನು ಸಪೋರ್ಟಿವ್ ಆಗಿರ್ತೀನಿ ಅವ್ರಿಗೆ. ಇವಾಗ ಅವರು ಮಾಡ್ತಾ ಇದ್ರೆ ಆ ವರ್ಕ್ ಜೊತೆಲಿ ಇದೊಂದು ವರ್ಕ್ ಸೇರಲಿ ಅವ್ರಿಗೆ, ಅದರಿಂದ ಬದುಕಬೇಕಾಗಿಲ್ಲ. ಏನಂದ್ರೆ ಒಂದು ಜನಗಳದ್ದು ಸಂಪರ್ಕದಲ್ಲಿದ್ರೆ, ಒಂದು ಸೇವೆಯಲ್ಲಿದ್ರೆ ನಿಜವಾಗ್ಲೂ ಈ ಥರ ಹೆಣ್ಮಕ್ಳಿಗೆ ಇದು ಮೋಟಿವೇಶನ್ ಆಗುತ್ತೆ. ಇದು not about winning. ಮನುಷ್ಯ ಗೆಲ್ಲದನ್ನೇ ಯೋಚನೆ ಮಾಡಬಾರ್ದು, ನಮ್ಮಿಂದ ಇನ್ನೊಬ್ರು ಹೇಗೆ ಮೋಟಿವೇಟ್ ಆಗ್ತಾರೆ ಅಂತ ನೋಡ್ಬೇಕು. Motivation is important, not winning. ನಾವು ಗೆಲ್ತೀವಿ ಅನ್ನೋದು ಸೆಕೆಂಡ್ರಿ, ಬಟ್ ನೋಡಿದೆ ಎಷ್ಟು ಧೈರ್ಯನೇ ಅವ್ರು, ಯಾರ ಮುಂದೆ ನಿಂತ್ಕ ಹಂಗೆ ಗೆಲ್ತಾರೆ ನೋಡಿ, ಅದು ಬೇಕು. ಆ ಮೋಟಿವೇಶನ್ ಡೆವಲಪ್ ಮಾಡಬೇಕು. ವಿನ್ನಿಂಗ್ಗೋಸ್ಕರ ನಿಂತ್ಕೋಬಾರ್ದು ಯಾವಾಗಲೂ. ಆಮೇಲೆ ತಾನಾಗ್ಲೇ ಆ ವಿನ್ನಿಂಗ್ ಎಲ್ಲ ಬಂದ್ಬಿಡುತ್ತೆ. ಅದು ಪ್ರತಿಯೊಬ್ಬರಿಗೂ ಒಂದು ಧೈರ್ಯ ಬಂದಿದೆ, ಇವ್ರು ನಿಂತ್ಕೊಂಡಿದ್ರೆ ನೆಕ್ಸ್ಟ್ ನಾವ್ಯಾಕೆ ಕಾರ್ಪೊರೇಟರ್ ನಿಂತ್ಕೋಬಾರ್ದು ಅಂತ ನಿಮ್ಮಲ್ಲಿ ಒಂದು ಧೈರ್ಯ ಬರಬೇಕು. ಯಾವಾಗ ಭಾರತ ಬೆಳೆಯೋದು ಹೇಳಿ? ನಿಮ್ಮಂಥವ್ರ ಹತ್ರ ಯೋಚನೆ ಮಾಡಬೇಕು. You should think like that. ಯೋಚನೆ ಮಾಡಿ ನೋಡಿ, ಖುಷಿ ಕೊಡುತ್ತೆ. ಇಷ್ಟು ಹೇಳ್ತಾ ನನ್ನ ಹೆಂಡತಿಗೆ ದಯವಿಟ್ಟು ಒಂದು ಅವಕಾಶ ಕೊಡಿ. ಮಾಡ್ತಾರೆ ಅವರು, ಮಾಡ್ತಾರೆ, ನಾವು ಮಾಡಿಸ್ತೀವಿ. ಆ ಭರವಸೆ ಕೇಳ್ತಾ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.